ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ, ದೇಶದ ಮೊದಲ ಕೇಬಲ್ ಸ್ಟೇ ಸೇತುವೆ ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ್ದಾರೆ. ಜಮ್ಮು ಕಾಶ್ಮೀರ ಚೆನಾಬ್ ಸೇತುವೆ ಕೇವಲ ರೈಲು ಸೇತುವೆ ಅಲ್ಲ, ಇದು ಮಾನವ ಸಾಧನೆಯ ಇಂಜಿನಿಯರಿಂಗ್ ಅದ್ಭುತ. ಫ್ರಾನ್ಸ್ ದೇಶದ ಐಫೆಲ್ ಟವರಿಗಿಂತಲೂ ಎತ್ತರ ಸೇತುವೆ ಭಾರತ ಹೆಮ್ಮೆಯಾದರೂ ಪಹಲ್ಗಾಂವ್ ಅಂದರೆ ಮಾನವೀಯ ಭಾವನೆ ಮಿಡಿತದ ಸ್ಥಳ. ಪಾಕಿಸ್ತಾನ ಪ್ರಚೋದಿತ ಉಗ್ರರು ನಡೆಸಿದ ಕ್ರೂರ ಹತ್ಯೆ ನೋವಾಗಿ ಕಾಡುವ ಸ್ಥಳ. ಈ ಭೂಮಿ ಲೆಕ್ಕ ರಕ್ತದಿಂದ ಬರೆಯಲಾಗಿದೆ. ಆದರೆ ಭಾರತ ಕುಳಿತೂ ಇಲ್ಲ, ಕುಂದಿಯೂ ಇಲ್ಲ. ಹೊಸ ಭಾರತ ಕಟ್ತಾ ಇದೆ. ಭಾರತೀಯ ಇಂಜಿನಿಯರಿಂಗ್ ಪುಸ್ತಕದಲ್ಲಿ ದಾಖಲಿಸಿದ ಅದ್ಭುತ ಚೆನಾಬ್ ನದಿ ಮೇಲೆ ನಿರ್ಮಿಸಿದ ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ, ಬರೋಬ್ಬರಿ ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರ. ತಾಂತ್ರಿಕ ವೈಶಿಷ್ಟ್ಯ, ಉಷ್ಣತೆ ತಾಳುವ ಸಾಮರ್ಥ್ಯ, ಭೂಕಂಪನ ಸಹನಶೀಲತೆ, ಗಂಟೆಗೆ ಇನ್ನೂರ ಅರವತ್ತಾರು ಕಿಲೋಮೀಟರ್ ಗಾಳಿಯ ವೇಗ ತಡೆಯುವ ಶಕ್ತಿ, ಉದ್ದ ಒಂದು ಪಾಯಿಂಟ್ ಮೂರು ಕಿಲೋಮೀಟರ್. ಪಾಂಡವ ಕಾಲದ ಕಡಿಮೆ ಭೂಪಟ ಚಿತ್ರ ಬದಲಿಸಿದ ಸೇತುವೆ. ವಿಶೇಷ ಏನು, ಇಂಪಾರ್ಟೆಂಟ್ ಏನು, ಕುತೂಹಲದ ಸಂಗತಿ ಏನು, ನೋಡಿಕೊಂಡು ಬರೋಣ ಬನ್ನಿ. ಗೆಳೆಯರೇ, ಸೇತುವೆ ವಿಷಯಕ್ಕೂ ಮುನ್ನ ಒಂದು ಕೈ ಸತ್ಯ ಹೇಳಿಬಿಡ್ತೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಇಪ್ಪತ್ತು ಜಮ್ಮು ಮತ್ತು ಕಾಶ್ಮೀರದ ಗುಂಡರ್ಬೈಲ್ ಜಿಲ್ಲೆ ಗಗನ್ಗೀರ್ ಪ್ರದೇಶದಲ್ಲಿ ಉಗ್ರರು ಕಾರ್ಮಿಕರ ಮೇಲೆ ನಡೆಸಿದ ದಾಳಿ. ಏಳು ಮಂದಿ, ಅದರಲ್ಲಿ ಆರು ಮಂದಿ ಬಿಹಾರ, ಮಧ್ಯಪ್ರದೇಶ ಮತ್ತು ಜಮ್ಮು ಪ್ರದೇಶದ ಕಾರ್ಮಿಕರು ಮತ್ತು ಒಬ್ಬರು ಬಡ್ಗಾಮ್ ಜಿಲ್ಲೆಯ ವೈದ್ಯರು ಸಾವನ್ನಪ್ಪಿದರು. ಕಾರ್ಮಿಕರು ಶ್ರೀನಗರ ಸೋನಾಮಾರ್ಗ್ ಸುರಂಗ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ದಾಳಿ ಕಾಶ್ಮೀರದಲ್ಲಿ ಮೂಲಭೂತ ಸೌಕರ್ಯ ಯೋಜನೆ ಮೇಲೆ ಉಗ್ರರು ನಡೆಸಿದ ಪ್ರಮುಖ ದಾಳಿಯಲ್ಲಿ ಒಂದು. ದಾಳಿ ನಂತರ ಸ್ಥಳೀಯ ಮತ್ತು ಹೊರ ರಾಜ್ಯಗಳ ಕಾರ್ಮಿಕರ ಸುರಕ್ಷತೆ ಖಚಿತಪಡಿಸಲು ಪ್ರದೇಶದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಬಲಪಡಿಸಲಾಯಿತು. ರೈಲ್ವೆ ಕಾರ್ಮಿಕರ ಹತ್ಯೆ, ಪಹಲ್ಗಾಮ್ ಪ್ರವಾಸಿಗರ ಹತ್ಯೆ ಉತ್ತರ ಹಿಂಸೆಯಿಂದ ಅಲ್ಲ, ಹುಮ್ಮಸ್ಸಿನಿಂದ. ಭಾರತೀಯ ಇಂಜಿನಿಯರಿಂಗ್ ತಾಂತ್ರಿಕ ಕೌಶಲ್ಯದಿಂದ ಸೇತುವೆ ನಿರ್ಮಾಣ. ಒಂದು ದೇಶ ಹೇಗೆ ನೋವಿನ ನೆಲವನ್ನೇ ಸಾಧನೆ ವೇದಿಕೆಯಾಗಿಸಬಹುದು ಎಂಬುದಕ್ಕೆ ನಿದರ್ಶನ ಇದು. ಸೇತುವೆ ಉದ್ಘಾಟಿಸಿ ಪ್ರಧಾನಿ ಮೋದಿ ಹಾಕಿದ ಹೆಜ್ಜೆ ನೋವಲ್ಲೂ ಕೊಂಚ ನಿರಾಳತೆ.
ಒಂದು ಕಡೆ ಕಹಿ ನೆನಪಿನ ಕೆನೆ, ಮತ್ತೊಂದೆಡೆ ಬಂಡೆಗಳ ಕಂಚಿನ ಗರ್ಭದ ಮಹಾಸಾಧನೆ ಚೆನಾಬ್ ಸೇತುವೆ. ಪಹಲ್ಗಾಮ್ ವಿಶ್ವದ ನೋಟದಲ್ಲಿ ಕ್ರೌರ್ಯದ ಕಣ್ಣೀರಾದರೆ ಸೇತುವೆ ವಿಶ್ವಕ್ಕೆ ಭಾರತ ಕೊಟ್ಟ ಅಚ್ಚರಿಯ ಫಲಿತಾಂಶ. ನಾವೆಷ್ಟು ಕುಗ್ಗಿದರೂ ನಿಲ್ಲುವೆವು ಎತ್ತರದ ಮೇಲೆ ಎಂದು ಸ್ಫುಟವಾಗಿ ಸಾರಿದ ಪ್ರತೀಕ ಸೇತುವೆ. ಗೆಳೆಯರೇ, ಪಹಲ್ಗಾಮ್ ಉಗ್ರದಾಳಿ ಅಮಾಯಕರ ಬಲಿ, ಅದರ ನಂತರ ನಡೆದ ಆಪರೇಷನ್ ಸಿಂಧೂರ್, ಸಿಂಧು ಒಪ್ಪಂದ ರದ್ದು, ಇನ್ನೂರಕ್ಕೂ ಮಿಕ್ಕು ಉಗ್ರರ ಜನ್ನತ್ ಎಲ್ಲವೂ ನಿಮಗೆ ಗೊತ್ತಿರುವ ಸಂಗತಿ. ಅದರ ಬಗ್ಗೆ ಮತ್ತೆ ಪ್ರಸ್ತಾಪ ಮಾಡಿದರೆ ನೋವು ಮತ್ತೆ ಮತ್ತೆ ಕೆದಕಿದಂತಾಗುತ್ತೆ. ಕಹಿ ನೆನಪುಗಳ ನಡುವೆ ಸೇತುವೆಯ ಸಣ್ಣ ಕಿರುನಗೆಯ ಸಮಾಧಾನ ಕೊಡುತ್ತೆ. ಚೆನಾಬ್ ಸೇತುವೆಯ ವೈಶಿಷ್ಟ್ಯ, ವಿಶೇಷ, ಅತ್ಯಾಧುನಿಕ ತಂತ್ರಜ್ಞಾನ ವಿನ್ಯಾಸ, ನಿರ್ಮಾಣ ವಿಧಾನ, D R D O, Afcons, Konkan railway ಮೌಲಿಕ ಪಾತ್ರ, ನಿರ್ಮಾಣದ ಹಿಂದೆ ಇರುವ ಕುತೂಹಲ ಸಂಗತಿ, ಪ್ರದೇಶದ ಭೂಗರ್ಭಶಾಸ್ತ್ರ, ಭೂಕಂಪ, ಗಾಳಿ ವೇಗದ ಸವಾಲು, ದುರಂತ, ತಾಂತ್ರಿಕ ವಿಳಂಬಗಳ ಪರಿಣಾಮ, ಸೇತುವೆ ವೈಶಿಷ್ಟ್ಯ, ಭದ್ರತೆ ಹಾಗೂ ಪ್ರವಾಸೋದ್ಯಮ ಸಂಬಂಧ ಚೈನಾ ಬ್ರಿಡ್ಜ್ಗಳ ಮೀರಿ ನಿಂತಿದೆ ಹೆಮ್ಮೆಯ ಪ್ರತೀಕ. ಚೆನಾಬ್ ಬ್ರಿಡ್ಜ್ ವೈಶಿಷ್ಟ್ಯ ಏನು ಅಂದರೆ, ಸೇತುವೆಗೆ ಬೃಹತ್ ಉಕ್ಕಿನ ಕಮಾನು, ನದಿ ಪಾತ್ರದಿಂದ ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರ, ಸೇತುವೆ ಒಟ್ಟು ಉದ್ದ ಒಂದು ಪಾಯಿಂಟ್ ಮೂರು ಕಿಲೋಮೀಟರ್, ಅತ್ಯಂತ ಶಕ್ತಿಶಾಲಿ ಇಪ್ಪತ್ತೆಂಟು ಸಾವಿರದ ಆರುನೂರ ಅರವತ್ತು ಮೆಗಾಟನ್ ಉಕ್ಕು ಬಳಕೆ, ಮೈನಸ್ ನಲವತ್ತು ಡಿಗ್ರಿ ತಾಪಮಾನ ತಡೆದುಕೊಳ್ಳುವ ಸಾಮರ್ಥ್ಯ, ಎಂಟರಷ್ಟು ತೀವ್ರತೆಯ ಭೂಕಂಪ ನಿರೋಧಕ, ಸ್ಫೋಟ ನಿರೋಧಕ, ಇನ್ನೂರ ಅರವತ್ತಾರು ಕಿಲೋಮೀಟರ್ ವೇಗದ ಗಾಳಿಗೂ ಬಗ್ಗದ ಸೇತುವೆ, ಅಂದಾಜು ಲೈಫ್ ನೂರ ಇಪ್ಪತ್ತು ವರ್ಷ. ಗಾಳಿ ವೇಗ ತೊಂಬತ್ತು ಕಿಲೋಮೀಟರ್ ಮೀರಿದರೆ ರೈಲು ಸಂಚಾರ ನಿಲ್ಲಿಸಲು ಸಿಗ್ನಲ್ ವ್ಯವಸ್ಥೆ, ಸೇತುವೆ ಮೇಲೆ ನಿರಂತರ ನಿಗಾ ಇಡಲು ಅತ್ಯಾಧುನಿಕ ಸೆನ್ಸಾರ್, ಬ್ರಿಡ್ಜ್ ಸಪೋರ್ಟ್ ಫ್ರಿಯರ್ ಹಾನಿಗೊಳಗಾದರೂ ರೈಲು ಕಮ್ಮಿ ವೇಗದಲ್ಲಿ ಓಡುತ್ತೆ. ಪ್ರಯಾಣಿಕರ ಭದ್ರತೆಗೆ ಕಮಾಂಡೋ ವ್ಯವಸ್ಥೆ. ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ ಚೆನಾಬ್ ಸೇತುವೆ ಐಫೆಲ್ ಟವರ್ಗಿಂತ ಎತ್ತರ, ಭಾರತ ಇಂಜಿನಿಯರಿಂಗ್ ಕೌಶಲ್ಯದ ಸಂಕೇತ, ದೇಶದ ಮೊದಲ ಕೇಬಲ್ ಸ್ಟೇ ರೈಲು ಸೇತು. ರೈಲ್ವೆ ಸಚಿವಾಲಯ ಪ್ರಕಾರ ಉಧಂಪುರ, ಶ್ರೀನಗರ, ಬಾರಾಮುಲ್ಲಾ ರೈಲ್ವೆ ಲಿಂಕ್ ಯೋಜನೆ ಒಟ್ಟು ಉದ್ದ ಇನ್ನೂರ ಎಪ್ಪತ್ತೆರಡು ಕಿಲೋಮೀಟರ್, ವೆಚ್ಚ ಸುಮಾರು ನಲವತ್ತ್ಮೂರು ಪಾಯಿಂಟ್ ಏಳು ಎಂಟು ಸೊನ್ನೆ ಕೋಟಿ. ಇದರಲ್ಲಿ ಮೂವತ್ತಾರು ಸುರಂಗ ಬರುತ್ತೆ, ಒಂಬೈನೂರ ನಲವತ್ತ್ಮೂರು ಸೇತುವೆ ಇದೆ. ಯೋಜನೆ ಏಕೆ ಮಹತ್ವ ಅಂದರೆ ಸ್ಥಳೀಯರಿಗಷ್ಟೇ ಅನುಕೂಲ ಅಲ್ಲ, ದೇಶದ ಭದ್ರತಾ ದೃಷ್ಟಿಯಲ್ಲೂ ಸಹಕಾರಿ.
ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಪ್ರಾರಂಭಿಸಲಾದ ಯೋಜನೆ, ಆದರೆ ಭೌಗೋಳಿಕ ಹಿನ್ನೆಲೆ ಮತ್ತು ತೊಂದರೆ ಯೋಜನೆ ಪೂರ್ಣತೆಗೆ ತೊಡಕಾಗಿತ್ತು. ಇನ್ನೂರ ಎಪ್ಪತ್ತೆರಡು ಕಿಲೋಮೀಟರ್ ಉದ್ದದ ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ ಯೋಜನೆ ಪೂರ್ಣಗೊಳಿಸಲು ಪ್ರಧಾನಿ ನರೇಂದ್ರ ಮೋದಿಯವರ ರಾಜಕೀಯ ಇಚ್ಛಾಶಕ್ತಿ ಮತ್ತು ತಾಂತ್ರಿಕ ತಂಡಗಳಿಗೆ ನೀಡಿದ ಬೆಂಬಲ ಕಾರಣ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿರುವುದರಲ್ಲಿ ವಿಶೇಷವೂ ಇಲ್ಲ, ಸತ್ಯವೂ ಹೌದು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಸಮತಟ್ಟು ಪ್ರದೇಶದಲ್ಲಿ ಹಳಿ ಹಾಕಲಾಗ್ತಿತ್ತು. ಆದರೆ ಪರ್ವತ ಪ್ರದೇಶದಲ್ಲಿ ಯಾವುದೇ ಕೆಲಸ ಮಾಡಲಾಗಲಿಲ್ಲ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಅಸಾಧ್ಯ ಕನಸೊಂದು ಸಾಕಾರಗೊಂಡಿದೆ. U S B R L ಯೋಜನೆಯಲ್ಲಿ ಗಾಜಿಗುಂಡ್ ಬಾರಾಮುಲ್ಲಾ ವಿಭಾಗದ ಕೆಲಸ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಾರಂಭಿಸಲಾಯಿತು. ಎರಡು ಹದಿನೆಂಟು ಕಿಲೋಮೀಟರ್ ಬನಿಹಾಲ್ ಕಾಜಿಗುಂಡ್ ವಿಭಾಗ ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾಯಿತು. ಇಪ್ಪತ್ತೈದು ಕಿಲೋಮೀಟರ್ ಉದಯ ಉಧಂಪುರ ಕತ್ರಾ ವಿಭಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರಂಭಿಸಲಾಯಿತು. ಬನಿಹಾಲ್ನಿಂದ ಸಂಗ ಸಂಗಲ್ದಾನ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭಿಸಲಾಯಿತು. ಚೆನಾಬ್ ನದಿಯ ಮೇಲೆ ನಿರ್ಮಿಸಲಾದ ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ಉದ್ದದ ರೈಲ್ವೆ ಸೇತುವೆ ಮುನ್ನೂರ ಐವತ್ತೊಂಬತ್ತು ಮೀಟರ್ ಎತ್ತರ ಇದ್ದು, ಪ್ಯಾರಿಸ್ ಐಫೆಲ್ ಟವರ್ಗಿಂತ ಮೂವತ್ತೈದು ಮೀಟರ್ ಹೆಚ್ಚು. ಸೇತುವೆ ಅಡಿಪಾಯವೇ ಅರ್ಧ ಫುಟ್ಬಾಲ್ ಮೈದಾನದಷ್ಟು ಅಗಲ ಇದೆ ಕಣ್ರಿ. ಕೇಬಲ್ ಸ್ಟೇ ತಂತ್ರಜ್ಞಾನ ಬಳಸಿದ ದೇಶದ ಮೊದಲ ರೈಲ್ವೆ ಸೇತುವೆ ಅಂಜಿ. ಸಾಮಾನ್ಯ ಈ ತಂತ್ರಜ್ಞಾನ ಹೆದ್ದಾರಿಯಲ್ಲಿ ಮಾತ್ರ ಬಳಸಲಾಗುತ್ತೆ. ಆದರೆ ಇಲ್ಲಿ ಅದನ್ನು ನಾಲ್ಕು ಸಾವಿರ ಟನ್ನುಗಳಷ್ಟು ರೈಲು ಭಾರ ಹೊರಲು ವಿಶೇಷ ವಿನ್ಯಾಸ ಮಾಡಲಾಗಿದೆ. ಜಗತ್ತಿನ ಇಂಜಿನಿಯರಿಂಗ್ ಅದ್ಭುತ ಎಂದು ಪರಿಗಣಿಸಲಾದ ಸೇತುವೆ ನಿರ್ಮಾಣದಲ್ಲಿ Bengaluru I I S C professor ಪಾತ್ರ ಇದೆ. I I S C civil engineering ವಿಭಾಗದ ರಾಕ್ ಇಂಜಿನಿಯರಿಂಗ್ ತಜ್ಞೆ ಜಿ ಮಾಧವಿಲತಾ ಸುಮಾರು ಹದಿನೇಳು ವರ್ಷಗಳ ಕಾಲ ಚೆನಾಬ್ ಸೇತುವೆ ನಿರ್ಮಾಣಕ್ಕೆ ಮಾರ್ಗದರ್ಶನ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಚೆನಾಬ್ ಸೇತುವೆ ಗುತ್ತಿಗೆ ಪಡೆದ ಆಫ್ಘಾನ್ ಸಂಸ್ಥೆಯ ಮನವಿಯ ಮೇರೆಗೆ ಮಾಧವಿಲತಾ ನಿರ್ಮಾಣ ಕಾಮಗಾರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇಳಿಜಾರು ಸ್ಥಿರೀಕರಣ ಮತ್ತು ಸೇತುವೆ ಅಡಿಪಾಯದ ಕುರಿತು ಮಾಧವಿಲತಾ ಮಾರ್ಗದರ್ಶನ ಮಾಡಿದ್ದಾರೆ. ಇಳಿಜಾರು ಸ್ಥಿರೀಕರಣ ಮತ್ತು ಅಡಿಪಾಯಕ್ಕೆ I I A S I I A C ಸಂಸ್ಥೆ ಸಹಾಯ ಮಾಡಿದರೆ, ಉಕ್ಕಿನ ಕಮಾನು ತಯಾರಿಕೆಯಲ್ಲಿ ವಿದೇಶಿ ಸಂಸ್ಥೆಗಳು ಕೈಜೋಡಿಸಿತ್ತು. ಸೇತುವೆ ನದಿ ಪಾತ್ರದಿಂದ ರೈಲು ಮಟ್ಟಕ್ಕೆ ದೆಹಲಿಯ ಕುತುಬ್ ಮಿನಾರ್ಗಿಂತಲೂ ಸುಮಾರು ಐದು ಪಟ್ಟು ಎತ್ತರ. ಸೇತು ಕತ್ರಾ ಮತ್ತು ಶ್ರೀನಗರ ನಡುವಿನ ಪ್ರಯಾಣದ ಸಮಯ ಸುಮಾರು ಮೂರು ಗಂಟೆಗಳಷ್ಟು ಇಳಿಸುತ್ತೆ.
ಸೇತುವೆ ಅಡಿಭಾಗದಲ್ಲಿ ಬರುವ ಬಂಡೆಗಳ ನಡುವಿನ ಹೆಚ್ಚಿನ ಅಂತರ, ಇಳಿಜಾರು ತುಂಬ ಕಡಿದಾಗಿದ್ದು ಸ್ಥಿರತೆಯ ಬಗ್ಗೆ ಕಳವಳ ಇತ್ತು ರೀ. ಆದರೆ ಇಳಿಜಾರುಗಳಲ್ಲಿ ಕಮಾನು ಆಧಾರಸ್ತಂಭ ಮತ್ತು ಕಂಬಗಳಿಗೆ ಅಡಿಪಾಯಗಳ ನಿರ್ಮಾಣ ಪ್ರಾಥಮಿಕ ಸವಾಲುಗಳಲ್ಲಿ ಒಂದಾಗಿತ್ತು. ಎಲ್ಲ ಸಂಕಷ್ಟ ಎದುರಿಸಿ ಭಾರತದ ಹೆಮ್ಮೆಯ ಸೇತುವೆ ತಲೆ ಎತ್ತಿದೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಭೇಟಿ ಮಾಡುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.